ಶೋಭಾ ಕರಂದ್ಲಾಜೆ ಅವ್ರಿಗೆ ಕೇಳಿ ಮೇಡಮ್ ಅವ್ರಿಗೆ, ನಮ್ಮ ಗ್ಯಾರಂಟಿಗಳನ್ನ ನರೇಂದ್ರ ಮೋದಿ ಯಾಕೆ ಕಾಪಿ ಮಾಡಕತ್ತಿದಾರ? ಮಹಾರಾಷ್ಟ್ರದಲ್ಲಿ ಲಾಡ್ಕಿ ಬೆಹನಾ ಸ್ಕೀಮ್ ಕೊಟ್ರಿ ನಮ್ಮ ನೋಡಿ, ಏನ್ರಿ ಡೆಲ್ಲಿಯಲ್ಲಿ ನೀವು ಎಲ್ಲ ಇದು ಮಾಡಿದ್ರಿ. ಎಲ್ಲ ರಾಜ್ಯಗಳಲ್ಲಿ ಕರ್ನಾಟಕ ನಾವು ಗ್ಯಾರಂಟಿ ಕೊಟ್ರೆ ಗ್ಯಾರಂಟಿ ಕೊಟ್ಟರೆ ತಪ್ಪು ಅಂತೀರಾ, ನೀವು ಗ್ಯಾರಂಟಿಗಳು ಕೊಟ್ರೆ ಅದು ಮೋದಿ ಗ್ಯಾರಂಟಿ ನಡೀತದೆ, ಬಿಜೆಪಿ ಗ್ಯಾರಂಟಿ ನಡೀತದೆ, ಕಾಂಗ್ರೆಸ್ ಗ್ಯಾರಂಟಿ ನಡೆಯಂಗಿಲ್ಲ. ನಮ್ಗೆ ಕಾಪಿ ಮಾಡ್ತಾ ಇದ್ದೀರಲ್ಲ ನೀವು, ನಿಮ್ಗೆ ಗೊತ್ತಿದೆ ಇಲ್ಲೋ? ನಿಮ್ಗೆ ಕೊಡಲ್ಲ ಇಷ್ಟು ಎಲ್ಲ ಯಾವ ರಾಜ್ಯದಾಗ ಯಾವ ಗ್ಯಾರಂಟಿ ಕೊಟ್ಟಿದ್ದಾರೆ ಅಂತೇಳಿ ನೀವೇ ತೆಗೆದು ನೋಡ್ಬಿಡಿ. ಯಾವ ರಾಜ್ಯದಲ್ಲಿ ಚುನಾವಣೆ ಮೋರ್ಚಾದ ಅವ್ರ ಪ್ರಣಾಳಿಕೆಯಲ್ಲಿ ಏನೇನು ಗ್ಯಾರಂಟಿ ಕೊಟ್ಟಿದ್ದಾರೆ, ಅದಕ್ಕೆ ಶೋಭಾ ಕರಂದ್ಲಾಜೆ ಉತ್ತರ ಕೊಡ್ಲಿ. ಏನು ಕಾಪಿ ಮಾಡಿ ಮಾಡ್ತಾ ಇದಾರ ನಮ್ಮ ಗ್ಯಾರಂಟಿಗಳನ್ನ? ಅದು ನಾವು ಬಡವರಿಗೆ, ಮಹಿಳೆಯರಿಗೆ ಅವ್ರನ್ನ ಸಶಕ್ತರಾಗಿ ಮಾಡ್ಲಿಕ್ಕೆ ಗ್ಯಾರಂಟಿಯನ್ನು ಕೊಟ್ಟಿದ್ದೀವಿ. ಗ್ಯಾರಂಟಿಗಳು ಮುಂದುವರಿತವೆ, ಆ ಜೊತೆಗೆ ಅಭಿವೃದ್ಧಿನೂ ಕೂಡ ಆಗ್ತದೆ.
ಸರ್ ಮೇಯರ್ ಮೇಯರ್ ಉಪ ಮೇಯರ್ ಸರ್ ಹೇಳಿದ್ರಿ.
ಅದು ಕೋರ್ಟ್ನಲ್ಲಿದೆ, it is sub judice.
ಸರ್ ಆಮೇಲೆ
Sir, ಜಾತಿ ಗಣತಿ ಸರ್, ಜಾತಿ ಗಣತಿಯನ್ನ
ಸರ್, ಅಕ್ಕಿ ಅಕ್ಕಿ ಬಂತು ಅಂತ.
ಜಾತಿ ಜಾತಿ ಗಣತಿ ಸಿ ಎಂ ಎಸ್ಕೇಪ್ ಮಾಡ್ತಿದ್ದಾರೆ.
ಜಾತಿ ಗಣತಿಯನ್ನ ಸಿಎಂ ಅವರು ಜಾತಿ
ಆ
ಜಾತಿ ಗಣತಿ ಸಿ ಎಂ ಅವರು ಎಸ್ಕೇಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಗಣತಿಯನ್ನ ಸಿಎಂ ಅವರು ಒಪ್ಕೋತೀನಿ ಅಂತಿದ್ದಾರೆ ಸರ್.
ನೋಡೋಣ, ನನ್ನ ನನ್ನ ಗಮನಕ್ಕೆ ಬಂದಿಲ್ಲ.
sir B L D
ನಾವು ಜಾತಿ ಗಣತಿಗೆ ಯಾರು ಇರುತ್ತಲ್ಲ, ಯಾರಿಗೂ ಅನ್ಯಾಯ ಆಗಬಾರ್ದು ಅಷ್ಟೇ. ಯಾಕಂದ್ರೆ ನಾವು
ಸರ್,
sir B
ನೋಡಿಲ್ಲ ಅದನ್ನ.
ಅವ್ರು ಹೇಳ್ತಾರೆ ಸರ್, ಈಗ Siddaramaiah ಅವರು ಒಡೆದು ಒಡೆದು ಆಳೋ ನೀತಿಯನ್ನ ಮಾಡ್ತಾ ಇದ್ದಾರೆ, ಲಿಂಗಾಯತ, ಒಕ್ಕಲಿಗ, ಬ್ರಾಹ್ಮಣ ಉಪಜಾತಿಗಳನ್ನು ಮಾಡ್ತಾ ಇದ್ದಾರೆ, ಇದು ಮೇಜರ್ ಜಾತಿ ಒಡೆಯಬೇಕಂತ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಶೋಭಾ ಕರಂದ್ಲಾಜೆ.
ಯಾರು ಯಾರು ಮಾಡಿದ್ರು ನೋಡಿ, ಜಾತಿ ಗಣತಿ ಬಗ್ಗೆ ಯಾರಿಗೂ ವಿರೋಧ ಇಲ್ಲ. ಆದರೆ ಇಷ್ಟೇ, ಯಾರಿಗೂ ಯಾವುದೇ ಒಂದು ಸಮುದಾಯ, ಲಿಂಗಾಯತ್ ಇರ್ಬೋದು, ಒಕ್ಕಲಿಗ ಇರ್ಬೋದು, ಬ್ರಾಹ್ಮಣರು ಇರ್ಬೋದು, ದಲಿತರು ಇರ್ಬೋದು, ಹಿಂದುಳಿದವರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಯಾರೇ ಇರ್ಬೋದು, ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು. ನಮ್ಮಲ್ಲಿನೂ ಕೂಡ ಕೆಲವೊಂದು ಗೊಂದಲಗಳಿದಾವೆ. ನಾನು ಹಿಂದೆನೂ ಕೂಡ ಪದೇ ಪದೇ ಹೇಳಿದ್ದೀನಿ. ನಮ್ಮ ಉಪ ಪಂಗಡಗಳು ಟೂ ಎ ಮೀಸಲಾತಿ ಸಲುವಾಗಿ ಹಿಂದೂ ಬಣಜಿಗೆ ಅಂತ ಬರ್ಸಿದ್ದಾರೆ, ಹಿಂದೂ ಸಾದರ ಅಂತ ಬರ್ಸಿದ್ದಾರೆ, ಹಿಂದೂ ಕುಡುವಕಲ್ಗ ಅಂತ ಬರ್ಸಿದ್ದಾರೆ, ಹಿಂದೂ ರೆಡ್ಡಿ ಅಂತ ಬರ್ಸಿದ್ದಾರೆ, ಲಿಂಗಾಯತ ಅಂತ ಬರ್ಸಿಲ್ಲ. ಅವ್ರು ಕೌಂಟ್ ಮಾಡಿದ್ರೆ ಜನಸಂಖ್ಯೆ ಕಡಿಮೆ ಆಗ್ತದೆ. ಅವ್ರು ಒಂದೇ ಹೆಡ್ನಲ್ಲಿ ತೊಗೊಂಡು ಲಿಂಗಾಯತ, ಇವೆಲ್ಲ ಲಿಂಗಾಯತ ಉಪ ಪಂಗಡಗಳು ಕಾಣಿಗ, ಇವೆಲ್ಲ ಲಿಂಗಾಯತ ಉಪ ಪಂಗಡಗಳು ಗೊತ್ತಿದೆ, ಎಲ್ಲ ಲಿಂಗಾಯತ ಉಪ ಪಂಗಡಗಳು ಒಂದ್ ಕಡೆ ತಗೊಳ್ಳಿ. ಒಕ್ಕಲಿಗರಲ್ಲಿ ಬಹಳಷ್ಟು ಉಪ ಪಂಗಡಗಳು, ಎಲ್ಲ ಒಕ್ಕಲಿಗರ ಅಡಿಯಲ್ಲೇ ಅವ್ರು ಕಳಿಸ್ರಿ, ಅವ್ರು ಏನೇ ಬರ್ಸಿರ್ಲಿ ಅದನ್ನ ತಗೊಳ್ಬೇಕು ಅಂತ ನಾವು ರಿಪೋರ್ಟ್ ನೋಡಿಲ್ಲ. ರಿಪೋರ್ಟ್ ನೋಡ್ಲಾರ್ದೆ ಹೇಳುವಂಥದ್ದು ಆಗ್ಬಾರ್ದು. ರಿಪೋರ್ಟ್ ಬಂದ್ಮೇಲೆ ಅದಾಗ ಏನಾರು ಕನ್ಸಿದ್ರೆ ಮುಖ್ಯಮಂತ್ರಿಗಳು ಹೇಳ್ತೀವಿ, ನೋಡಿದ್ರಲ್ಲ ಈ ರೀತಿ ಮಾಡಿ ಅಂತ ನಾವು ವಿನಂತಿನೂ ಮಾಡ್ಕೊಂಡಿದ್ದೀವಿ. ಆ ರಿಪೋರ್ಟ್ನಲ್ಲಿ ಆ ಥರ ಏನೋ ಆಗಿದ್ರೆ ಅದೆಲ್ಲವನ್ನ ಒಂದೇ ಕಡೆ ಕೌಂಟ್ ಮಾಡಿ ಅದು ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಯಾರು ಮಾತಿಲ್ಲ
ಸರ್, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡು ಲಕ್ಷಕ್ಕೂ ಅಧಿಕ ಮಹಿಳೆಯರು ಉಳ್ಳವರು ಅಂದ್ರೆ ಶ್ರೀಮಂತರು ತಗೊಳ್ತಾ ಇದ್ದಾರೆ, ಅವ್ರನ್ನ ತೆಗೆದು ಹಾಕ್ತಾರ ಅನ್ನೋ ಫಿಲ್ಟರ್ ಮಾಡ್ತಾರೆ.
ಸ್ವಾಭಾವಿಕವಾಗಿ ನೋಡಿ, ಒಂದ್ ಹೇಳ್ತೀನಿ, ಅದು ನನಗೆ ಗೊತ್ತಿಲ್ಲ ತೆಗೆದು ಹಾಕ್ಬೇಕು ಅಂತ ಅವ್ರ ಚಿಂತನೆ ಆಗಿಲ್ಲ. ಬಟ್ ಒಂದು ಮಾತ್ರ ಹೇಳ್ತೇನೆ, ಶ್ರೀಮಂತರು ತಗೋಬಾರ್ದು. ಈಗ MB Patil ಗೃಹಲಕ್ಷ್ಮಿ ತಗೋತಿದ್ರೆ ತಪ್ಪಲ್ಲ, ಸರಿನೋ ತಪ್ಪು?
ಎಲ್ಲರಿಗೂ ಅಂತ ಹೇಳ್ತಾರೆ, ಎಲ್ಲರಿಗೂ
ಆ
ಫಸ್ಟಿಗೆ ಹೇಳಿದ್ರಿ ಸರ್, ನಿಮಗೂ ಬೇಕು, ನಿಮಗೂ ಬರುತ್ತೆ, ನನಗೂ ಬರುತ್ತೆ.
ಎಲ್ಲರಿಗೂ.
ಅಲ್ಲ, ಇರ್ಲಿ, ಅದಿರ್ಲಿ, ಏನೇ ಇರ್ಲಿ, ಒಂದು ಹೇಳ್ತೇನೆ ಕೇಳಿ. ಸ್ವಲ್ಪ ಅದರಲ್ಲಿ ಬಡವ್ರಿಗೆ ಹೋಗ್ಬೇಕು. ನಮ್ಗೇನು ಶ್ರೀಮಂತರು ಕಡಿಮೆ ಆಗ್ಬೇಕು, ಅನರ್ಹರು ಯಾರು ಅರ್ಹರು ಉಳಿದಿದ್ರೆ, ಇನ್ನು ಯಾರೇ ಬಡವರು ಉಳಿದಿದ್ರೆ ಆ ಬಡವರು ಇನ್ಕ್ಲೂಡ್ ಆಗ್ಬೇಕು. ಅದನ್ನು ಕೂಡ ಹೇಳ್ತೇನೆ. ಯಾರು ಶ್ರೀಮಂತರು ಇದ್ರೆ, ಅನರ್ಹರು ಇದ್ರಿದ್ರೆ ಅದಕ್ಕೆ ಅವರು ಖುದ್ದಾಗಿ ಹೊರಗೆ ಹೋಗ್ಬೇಕು ಒಂದು, ಅಥವಾ ಸರ್ಕಾರವನ್ನು ತೆಗೆಯುವಂತ ಯೋಚನೆ ಮಾಡಬೇಕು. ಅನರ್ಹ ಯಾರ್ಯಾರು ಬಿಟ್ಟು ಹೋಗಿದ್ರೆ ಪಾಪ ಬಡವರು, ಆ ಬಡವ್ರನ್ನ ಸೇರಿಸುವಂತದ್ದಾಗಬೇಕು.
ಆಮೇಲೆ ವಿಜಯಪುರಕ್ಕೆ ಕುಡಿಯೋ ನೀರಿನ ಅಮೃತ ಯೋಜನೆ ಸ್ಥಗಿತಗೊಂಡಿದೆ ಸರ್.
ಆಮೇಲೆ ಇದು ಮಾಡಿಸಿದ್ದೇನೆ ಈಗ ನಲವತ್ತು ಕೋಟಿ ರೂಪಾಯಿ ಈಗ ಏನು ಮೊನ್ನೆ ಆ ಪೈಪ್ ಲೈನ್ ಇದು ಇತ್ತಲ್ಲ, ಅದು ಈಗಾಗಲೇ ಮೊನ್ನೆ ಸ್ಯಾಂಕ್ಷನ್ ಮಾಡಿಸಿದ್ದೀನಿ, ನಾನು ಫೈನಾನ್ಸ್ನಿಂದ ಅಪ್ರೂವ್ ಮಾಡಿಸಿದ್ದೇನೆ.
ಸರ್, ಇದು ಕಾಂಟ್ರಾಕ್ಟರ್ಸ್ ನಿನ್ನೆ
ಅಂದ್ರೆ ನಿಮ್ಮ ಇದಕ್ಕೆ ಏನು ನಿಮ್ಮ ನಡುವು
ಜೈನ್ ಕಂಪನಿಯ ಕಂಪ್ ಸಂಪೂರ್ಣ ಕಾರ್ಮಿಕರಿಗೆ ಸಂಬಳ ಇಲ್ಲ.
ಅದು ಅದು ಅದನ್ನು ಬೇರೆ ಇಂಟರ್ನಲ್ ಇದು ಅದನ್ನು ಕೂಡ ಇದು ಮಾಡಿ ಕಂಪ್ಲೀಷನ್ ಮಾಡಲಿಕ್ಕೆ ಅದು ಮಾಡ್ತಾ ಇದ್ದೀವಿ. ಈಗೇನು ಇನ್ ಬಿಟ್ವೀನ್ ಅದು ಬಿಜಾಪುರ ಮತ್ತು ಕೃಷ್ಣ ಇದರಿಂದ ನೀರು ಬರ್ತೈತಲ್ಲ, ಅದಕ್ಕೆ ಆ ಪೈಪ್ ಲೈನ್ಸ್ ಅನ್ನ ಚೇಂಜ್ ಮಾಡಬೇಕು ಅಂತ ಏನೋ ಒಂದು ಐವತ್ತು ಕೋಟಿ ರೂಪಾಯಿ ಪ್ರಪೋಸಲ್ ಇತ್ತು, ಆ ಪ್ರಪೋಸಲ್ ಅನ್ನ ಕ್ಲಿಯರ್ ಮಾಡಿಸಿದ್ದೇನೆ.
ಸರ್ ಕಾಂಟ್ರಾಕ್ಟರ್ಸ್ ಎಲ್ಲ ಪ್ರೊಟೆಸ್ಟ್ ಮಾಡಿ ಮೂವತ್ತಾರು ಸಾವಿರ ಕೋಟಿ ಬ್ಯಾಲೆನ್ಸ್ ಇದೆ, ನಮ್ಗೆ ಪ್ರಾಣ ತಗೋ ಸಾಯುವಂತ ಪರಿಸ್ಥಿತಿ ಬಂದೈತೆ ಅನ್ನುವಂತ ಅವ್ರು ಹೇಳಿದ್ರು.
ಇದಕ್ಕೆ ಕಾರಣ ಯಾರು ಮಿಸ್ಟರ್? ಯಾರ ಕಾರಣ?
ಅಲ್ಲ, ಸರ್ಕಾರ ತಮ್ಮದೈತೆ ಅದು.
ಯಾಕ ಯಾಕೆ ಸರ್ಕಾರ? ಯಾವ ಸರ್ಕಾರ? ಈಗ ಸರ್ಕಾರಕ್ಕೊಂದು ಫಿಸಿಕಲ್ ಡಿಸಿಪ್ಲಿನ್ ಇರ್ತದೆ. ನೀವು ಸುಮ್ ಸುಮ್ಮನೆ ಕಮಿಷನ್ ಹೊಡ್ಯಾಕ ನಿಮ್ಗೆ ಬಜೆಟ್ ಹತ್ತು ಸಾವಿರ ಕೋಟಿ, ನೀವು ಒಂದು ಲಕ್ಷ ಕೋಟಿದು ಟೆಂಡರ್ ಕರ್ದು ಹೋಗ್ತೀನಿ ಅಂದ್ರೆ ಯಾರು? ಪಿ ಡಬ್ಲ್ಯೂ ಡಿಗೆ ಎಷ್ಟಿದೆ ಸುಮಾರು? P W D, R D P R, ಆಮೇಲೆ ನಿಮ್ಮ ಅದು
K B K B
ಅದೇ ನೀರಾವರಿ ನೀರಾವರಿ ಪಿ ಡಬ್ಲ್ಯೂ ಡಿ ಮತ್ತು ಆರ್ ಡಿ ಪಿ ಆರ್ ಮೂರಲ್ಲೇ ಸುಮಾರು ಐವತ್ತು ಸಾವಿರ ಕೋಟಿ ರೂಪಾಯಿ ಅಷ್ಟು ಬಜೆಟ್ ಇರಲಾರ್ದೆ, ಪ್ರಾವಿಷನ್ ಇರಲಾರ್ದೆ ಇಲ್ಲಿಗಲ್ ಆಗಿರೋ ಸಹ ಟೆಂಡರ್ಸ್ ಕರ್ತಿದ್ದಾರೆ. ಕಾರಣ ಯಾರು? ಆ ಕಾಂಟ್ರಾಕ್ಟರ್ಸ್ ಹೇಳಿ ಈ ರೀತಿ ಯಾರು ಇಲ್ಲಿಗಲ್ ಇದು ಮಾಡಿದಾರಲ್ಲ, ಕರೆದಿದಾರಲ್ಲ, ದುಡ್ಡು ಇಲ್ಲಾರ್ದೆ, ದುಡ್ಡು ಅದಕ್ಕೆ ಇರ್ಲಾರ್ದೆ ಅವ್ರ ಮನೆಗೆ ಮುಂದೆ ಹೋಗಿ ಕೊಡ್ರಿ ಅಂತ ಹೇಳಿ, ಯಾಕೆ ಮಾಡಿದ್ರಪ್ಪ ಇದನ್ನ ಅಂತ ಹೇಳಿ. ಕಾಂಗ್ರೆಸ್ ಸರ್ಕಾರದ ಕಾರಣ ಅಲ್ಲ, ಸುಮಾರು ಲಕ್ಷಾಂತರ ಕೋಟಿ ರೂಪಾಯಿ ಇದ್ರು ಸಹ ಈ ರೀತಿ without financial provisions, financial allocation ಇವರು ಟೆಂಡರ್ಸ್ ಮಾಡಿ ಕಮಿಷನ್ ಮಾಡ್ಕೊಂಡು ಹೋಗಿದ್ದಾರೆ.
ಅಲ್ಲ, ಅವ್ರು ಏನು ಹೇಳೋದು ಸರ್, ಇವ್ನು ಹೇಳೋದು ನಮ್ಮ ಕಾಮಗಾರಿ ಎರಡು ಮುಗಿಸ್ಬಿಟ್ಟಿವಿ, ನಾವು ದುಡ್ಡು ಇಡ್ತೀವಿ ಪಗಳ್ಕೊಂಡು.
ಅದು ನೋಡ್ತೀವಿ, ಸರ್ಕಾರ ಆದ್ರೂ ಕೊಡ್ತಾ ಇದಾರೆ, ಅದಕ್ಕೆ ಕಷ್ಟ ಅನುಭವಿಸ್ತಾ ಇದೀವಿ.
ಹ್ಞೂ
ಇವ್ರ ಪಾಪದ ಕೂಡ ನಾವು ಹೊರ್ತಾ ಇದೀವಿ. ಇವ್ರು ಮಾಡಿಟ್ಟದ ಕೆಲಸ ಪೇಮೆಂಟ್ ಪೆಂಡೆನ್ಸಿ ನಾವು ನಾವು ಕೊಡುವಂತ ಪರಿಸ್ಥಿತಿ ಇದೆ. ನಾಳೆ ನಿಮ್ಮ ಟೀಕೆ ಬೇರೆ, ಅಭಿವೃದ್ಧಿ ಹಣ ಇಲ್ಲ ಅಂತ. ಮತ್ತೆ ಇವ್ರು ಕೊಡ್ಕೊತ ಕೊಡಿರ್ಬೇಕಲ್ಲ, ನಾವು ಬಿಡಕ್ಕೂ ಬರಲ್ಲ. ಯಾರ್ದಪ್ಪ ಇದಕ್ಕೆ ಕಾರಣ ಹೇಳಿ ನೀವೇ ಹೇಳಿ. ಯಾರು? ನಿಮ್ಗೆ ಹತ್ತು ರೂಪಾಯಿ ನೂರು ರೂಪಾಯಿ ಬಜೆಟ್ ಇದೆ ನಿಮಗೆ, ನೀವು ಒಂದ್ ಸಾವಿರ ರೂಪಾಯಿ ಮಾಡೋದ್ರೆ ನಿಮ್ಗೆ ಇರ್ಬೇಕಾಗಿದ್ದು ನೂರು ರೂಪಾಯಿನ ಖರ್ಚು ಮಾಡ್ಬೇಕಾಗಿತ್ತು. ನೀವು ನೀವು ಸಾವಿರ ರೂಪಾಯಿ ಮಾಡೋಗಿದ್ರೆ ಒಂಬತ್ತು ಕೋಟಿ ನಮ್ಮಲ್ಲಿ ಇಟ್ಕೊಂಡು ಹೋಗಿದ್ರೆ. ಹಿಂಗೆ ಸುಮಾರು ಒಂದು ಲಕ್ಷ ಕೋಟಿಯಷ್ಟು ವಿವಿಧ ಇಲಾಖೆಯಲ್ಲಿ ಇವತ್ತು ಸಹ ಅವಶ್ಯಕತೆಗಿಂತ ಜಾಸ್ತಿ, ಹಣಕಾಸಿನ ಲಭ್ಯತೆಗಿಂತ ಜಾಸ್ತಿ ಏನೋ ನಿಮ್ಮ ಬಜೆಟ್ಗಿಂತ ಜಾಸ್ತಿ ನೀವು ಅನುಮೋದನೆ ಕೊಟ್ಟು ಟೆಂಡರ್ ಕರೆದು ಕಮಿಷನ್ ಹೊಡೆದೋಗ್ಬಿಟ್ಟಿದ್ದೀರಿ. ಅದರ ಪರಿಣಾಮವನ್ನು ನಾವೇ ಅನಿಸ್ತಾ ಇದ್ದೀರಿ.
ಅದು ತನಿಖೆ ಮಾಡಿಸ್ತೀರಿ ಸರ್? ಅದು ತನಿಖೆ ಮಾಡಿಸ್ತೀರಿ ಸರ್?
ಅನ್ರಿ, ನಡೀತಾ ಇದೆ ಅದು. ಹಾ, ನಿಮ್ಮ ಇದರಲ್ಲಿ ಯಾರು ಮೆಡಿಕಲ್ ಎಜುಕೇಶನ್ ಡಿಪಾರ್ಟ್ಮೆಂಟ್ನಾಗೆ without cabinet, without going to cabinet ಆರ್ನೂರು ಕೋಟಿ ರೂಪಾಯಿ plus additional four hundred crores without going to cabinet four hundred ಕೋಟಿ ರೂಪಾಯಿ ಟೆಂಡರ್ ಕೊಟ್ಟ ಮಾಡಿಬಿಟ್ಟಿದ್ದಾರೆ ಮೆಡಿಕಲ್ ಎಜುಕೇಶನ್ ಮಿನಿಸ್ಟ್ರಿ. ಅಂತ ಒಂದು ನಾಲ್ಕೈದು ನಾವು ಒಂದು ಕನಿಷ್ಠ ಪಕ್ಷ ಒಂದು ನಾಲ್ಕೈದು ಸಾವಿರ ಕೋಟಿ ರೂಪಾಯಿ ಮೆಡಿಕಲ್ ಎಜುಕೇಶನ್ ಆಗೈತಿ. Not even to cabinet.